ನಕಲಿ ಕೀ ಬಳಕೆ ಕಾರು ಕಳ್ಳತನ ಸೆರೆ. ಬೆಂದೂರು ಮೇಲ್ಸೇತುವೆ ಬಳಿ ಕಾರು ಸಮೇತ ಆರೋಪಿ ಬಂಧನ. ನಕಲಿ ಕೀ ಬಳಸಿ ಕಾರು ಕಳವು ಮಾಡಿದ್ದ ಆರೋಪಿಯನ್ನು ಬೆಳಂದೂರು ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಬಂಟ್ವಾಳ ಮೂಲದ ಜಮಾಲುದ್ದೀನ್ ಬಂಧಿತ ಆರೋಪಿಯಿಂದ ಆರು ಲಕ್ಷ ರೂಪಾಯಿ ಮೌಲ್ಯದ ಕಾರನ್ನು ಜಪ್ತಿ ಮಾಡಲಾಗಿದೆ. ಇತ್ತೀಚೆಗೆ ಬೆಳ್ಳಂದೂರು ಠಾಣಾ ವ್ಯಾಪ್ತಿಯ ನಿವಾಸಿಯೊಬ್ಬರು ಮನೆ ಎದುರುಗಡೆ ನಿಲ್ಲಿಸಿದ ನಿಲುಗಡೆ ಮಾಡಿದ್ದ ಕಾರು ಕಳವಾಗಿತ್ತು. ಈ ಸಂದರ್ಭ ದಾಖಲಾದ ದೂರಿನ ಮೇರೆಗೆ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಆರೋಪಿ ಜಮಾಲುದ್ದೀನ್ ಎಂಟು ತಿಂಗಳ ಹಿಂದೆ ಬೆಳ್ಳಂದೂರಿನಲ್ಲಿ ಹೋಟೆಲ್ವೊಂದರಲ್ಲಿ ಕೆಲಸ ಮಾಡುತ್ತಿದ್ದ. ಬಳಿಕ ಕೆಲಸ ಬಿಟ್ಟಿದ್ದ. ಸುಲಭವಾಗಿ ಹಣ ಗಳಿಸುವ ಉದ್ದೇಶದಿಂದ ಕಾರು ಕಳ್ಳತನಕ್ಕೆ ಇಳಿದಿದ್ದ. ನಕಲಿ ಕೀ ಮಾಡಿಸಿಕೊಂಡ ಆರೋಪಿ ವ್ಯಕ್ತಿಯೊಂದರ ಮನೆ ಎದುರು ನಿಲುಗಡೆ ಮಾಡುತ್ತಿದ್ದ. ಈ ಸಂದರ್ಭ ದಾಖಲಾದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡಿ ಘಟನಾ ಸ್ಥಳದ ಸುತ್ತಮುತ್ತಲ ಸಿಸಿಟಿವಿ ದೃಶ್ಯಾವಳಿಗಳು ಹಾಗೂ ಬಾಧ್ಯತೆದಾರರು ನೀಡಿದ ಮಾಹಿತಿ ಮೇರೆಗೆ ಬೆಳ್ಳಂದೂರು ಮೇಲ್ಸೇತುವೆ ಬಳಿ ಕಾರು ಸಮೇತ ಆರೋಪಿಯನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಿಚಾರಣೆ ವೇಳೆ ಆರೋಪಿಯು ಕಾರು ಕಳ್ಳತನ ಮಾಡುವುದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ನ್ಯಾಯಾಲಯದ ಆದೇಶ ಮೇರೆ ಮೇರೆಗೆ ಆರೋಪಿಯನ್ನು ಸದ್ಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಧಿಕಾರಿಗಳು ತಿಳಿಸಿದ್ದಾರೆ. ಅದೇ ರೀತಿ ಇನ್ನೊಂದು ವಾರ್ತೆ ಏನಂತ ನೋಡುವ. ಮಗು ಕೊಂದ ಸೂಚನಾ ಸೇಠ್ ಮಾನಸಿಕ ಸ್ಥಿತಿ ಸಹಜ ವರದಿ. ಜನವರಿ ತಿಂಗಳಲ್ಲಿ ಗೋವಾದಲ್ಲಿ ತನ್ನ ಸ್ವಂತ ಮಗುವನ್ನು ಹತ್ಯೆ ಮಾಡಿ ಸೂಟ್ಕೇಸ್ನಲ್ಲಿ ತುಂಬಿದ ಬೆಂಗಳೂರು ಮೂಲದ ಕಂಪನಿ ಸಿಇಒ ಸೂಚನಾ ಸೇಠ್ ಮಾನಸಿಕ ಆರೋಗ್ಯದಲ್ಲಿದ್ದಾರೆ ಎಂದು ವೈದ್ಯಕೀಯ ವರದಿ ಹೇಳಿದೆ. ಮಾರ್ಚ್ ತಿಂಗಳಿನಲ್ಲಿ ಸುಲೋಚನಾ ತಂದೆ ಗೋವಾದಲ್ಲಿ ಮಕ್ಕಳ ನ್ಯಾಯಾಲಯದಲ್ಲಿ ಮಾನಸಿಕ ಮರುಪರೀಕ್ಷೆಗೆ ಒಳಪಡಿಸಬೇಕು ಎಂದು ಕೇಳಿದರು. ಇದನ್ನು ಪುರಸ್ಕರಿಸಿದ ಪೀಠ ಸೂಚನಾ ಅವರನ್ನು ಮತ್ತೆ ಮಾನಸಿಕ ಪರೀಕ್ಷೆಗೆ ಒಳಪಡಿಸಿದರು. ಇದರಿಂದ ವರದಿ ಹೊರಬಂದಿದ್ದು, ಸೂಚನಾ ಯಾವುದೇ ಮಾನಸಿಕ ರೋಗದಿಂದ ಬಳಲುತ್ತಿಲ್ಲ, ಅವರ ಆರೋಗ್ಯ ಸಹಜವಾಗಿದೆ ಎಂದು ಹೇಳಿದರು. ಎರಡು ತಿಂಗಳ ಹಿಂದೆ ಸೂಚನಾ ಸೇಠ್ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಕೆಯಾಗಿತ್ತು. ತೆರಿಗೆ ವ್ಯಾಪ್ತಿಗೆ ಏಳು ಲಕ್ಷ ಆಸ್ತಿ ಸೇರಲು ಸಿದ್ಧತೆ. ಆಸ್ತಿ ತೆರಿಗೆ ಕಟ್ಟದೆ ಸೌಲಭ್ಯ ಮಾತ್ರ ಬಳಸಿಕೊಂಡಿರುವ ಮಾಲೀಕರು ಅವರನ್ನು ತೆರಿಗೆ ವ್ಯಾಪ್ತಿಗೆ ತರಲು ಪಾಲಿಕೆ ಯೋಚನೆ. ಒಂದೇ ಬಾರಿ ತೆರಿಗೆ ಕಟ್ಟಿದರೆ ಬಡ್ಡಿ ಮನ್ನಾ. ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಮತ್ತು ಬಿಬಿಎಂಪಿ ಒಟಿಎಸ್ ಯೋಜನೆ ಜಾರಿಗೊಳಿಸುತ್ತಿದೆ. ಇದರಿಂದ ದಂಡ ಮೊತ್ತದಲ್ಲಿ ಶೇಕಡಾ ನೂರರಷ್ಟು ಕಡಿತಗೊಳಿಸುವುದು ಮತ್ತು ಬಡ್ಡಿ ಸಂಪೂರ್ಣ ಮನ್ನಾ ಮಾಡಲಾಗುತ್ತಿದೆ. ಈ ಯೋಜನೆ ಅನುಕೂಲ ಪಡೆಯುವುದಕ್ಕೆ ಜುಲೈ ಮೂವತ್ತೊಂದು ಕೊನೆಯ ದಿನವಾಗಿದೆ. ಆಸ್ತಿಗೆ ತೆರಿಗೆ ಒಳಪಡದೇ ಇರುವುದು ಆಸ್ತಿ ಮಾಲೀಕರು ವಿಶೇಷ ಯೋಜನೆಯಡಿ ಅರ್ಜಿ ಸಲ್ಲಿಕೆ ಮಾಡ ಬಡ್ಡಿ ದಂಡ ಉಳಿತಾಯ ಮಾಡಲಾಗುತ್ತದೆ. ಒಂದು ಸಾವಿರ ಐನೂರು ಕೋಟಿ ಆದಾಯ ನಿರೀಕ್ಷೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೀಗ ಇಪ್ಪತ್ತು ಲಕ್ಷ ಆಸ್ತಿ ಸುಮಾರು ನಾಲ್ಕು ಸಾವಿರ ಕೋಟಿ ಆಸ್ತಿ ತೆರಿಗೆಯನ್ನು ವಾರ್ಷಿಕವಾಗಿ ಸಂಗ್ರಹಿಸಲಾಗುತ್ತಿದೆ. ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡದೇ ಇರುವ ಆಸ್ತಿ ತೆರಿಗೆ ವ್ಯಾಪ್ತಿಗೆ ಸೇರ್ಪಡೆಗೊಂಡರೆ ಬಿಬಿಎಂಪಿಗೆ ಹೆಚ್ಚುವರಿ ವಾರ್ಷಿಕ ಒಂದು ಸಾವಿರ ಕೋಟಿಯಿಂದ ಒಂದು ಸಾವಿರದ ಐನೂರು ಕೋಟಿ ಹೆಚ್ಚುವರಿ ಆಸ್ತಿ ತೆರಿಗೆ ವಸೂಲಿ ಆಗಲಿದೆ ಎಂಬುದು ಬಿಬಿಎಂಪಿ ಕಂದಾಯ ವಿಭಾಗದ ಅಧಿಕಾರಿಗಳ ಲೆಕ್ಕಾಚಾರವಾಗಿದೆ.
ಮಾರ್ಚ್ನಲ್ಲಿ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯ ಸಭೆಯಲ್ಲಿ ಆಸ್ತಿ ತೆರಿಗೆ ವ್ಯಾಪ್ತಿಗೆ ಸೇರ್ಪಡೆಗೊಳ್ಳದ ಆಸ್ತಿಗಳನ್ನು ಸೇರಿಸುವುದಕ್ಕೆ ವಿಶೇಷ ಆಯೋಜನೆ ಆರಂಭಿಸುವುದಕ್ಕೆ ತೀರ್ಮಾನಿಸಲಾಗಿತ್ತು. ಚುನಾವಣೆ ಹಿನ್ನೆಲೆಯಲ್ಲಿ ವಿಳಂಬವಾಗಿದೆ, ಶೀಘ್ರ ಜಾರಿಗೊಳಿಸಲಾಗುವುದು ಎಂದು ಹೇಳಲಾಗಿದ್ದಾರೆ. ಅದೇ ರೀತಿ ಅದೇ ರೀತಿ ಆಸ್ತಿ ತೆರಿಗೆ ಒಳಪಡದೇ ಇರುವ ಆಸ್ತಿಗೆ ಖಾತಾ ಇರುವುದಿಲ್ಲ. ಇದರಿಂದ ಆಸ್ತಿ ತೆರಿಗೆ ಪಾವತಿಸಿಗೆ ಅವಕಾಶ ಇಲ್ಲ. ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡದೇ ಇರುವ ಆಸ್ತಿ ಮಾಲೀಕರಿಂದ ಆನ್ಲೈನ್ ಮೂಲಕ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕೆ ಅವಕಾಶ ನೀಡಲಾಗುತ್ತದೆ. ಆಸ್ತಿ ಮಾಲೀಕರು ಕಚೇರಿಗೆ ಅಲೆದಾಟ ಇರುವುದಿಲ್ಲ. ಆನ್ಲೈನ್ ಅರ್ಜಿ ಸಲ್ಲಿಕೆ ಮಾಡದಂತೆ ತಾತ್ಕಾಲಿಕವಾಗಿ ಆನ್ಲೈನ್ ತೆರಿಗೆ ಸಂಖ್ಯೆಯನ್ನು ಬಿಬಿಎಂಪಿಯಿಂದ ನೀಡಲಾಗುವುದು. ಆಗ ಆಸ್ತಿ ತೆರಿಗೆ ಪಾವತಿಸಬಹುದಾಗಿದೆ. ಇದರಿಂದ ತಡವಾಗಿ ಆಸ್ತಿ ತೆರಿಗೆ ಪಾವತಿಸುವ ಮೇಲೆ ಬಿಬಿಎಂಪಿಯು ವಿಧಿಸುವ ದಂಡ ಮತ್ತು ಬಡ್ಡಿಯನ್ನು ಆಸ್ತಿ ಮಾಲೀಕರು ಉಳಿಕೆ ಉಳಿಕೆ ಮಾಡಲಾಗುತ್ತದೆ.